ನೆಚ್ಚಿನ ಶುಭೋದಯ ಓದುಗರೆ ಮತ್ತು ಕೇಳುಗರೆ, ನಾನು ಎಸ್ ಪಿ ನಾಯ್ಕ್. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತಿನ ದಿನಾಂಕ ನಾಲ್ಕು ಜುಲೈ ಎರಡು ಸಾವಿರದ ಇಪ್ಪತ್ನಾಲ್ಕು ಗುರುವಾರ. ಇವತ್ತಿನ ಶುಭೋದಯ ಈ ರೀತಿ ಇದೆ. ಕೆಲವೊಮ್ಮೆ ನನಗನಿಸುತ್ತೆ, ನಮ್ಮ ಜೀವನಕ್ಕೂ ಅಂದರೆ ಮನುಷ್ಯನ ಜೀವನಕ್ಕೂ ಮತ್ತು ಗಡಿಯಾರಕ್ಕೂ ಏನೋ ಅವಿನಾಭಾವ ಸಂಬಂಧ ಇದೆ ಅಂತ. ಏನು ಅಷ್ಟು ನಿಖರವಾಗಿ ಹೇಳ್ತಿದ್ದೇನೆ ಅಂತೀರಾ? ನನ್ನ ಅನುಭವ ಹೇಳುತ್ತೆ, ಗಡಿಯಾರ ಸತತವಾಗಿ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಕೆಲಸ ಮಾಡಿದರೆ ಮನುಷ್ಯನಾದವರು ಅವಶ್ಯಕ್ಕೆ ತಕ್ಕಂತೆ ಕನಿಷ್ಠ ಪಕ್ಷ ಎಂಟರಿಂದ ಹತ್ತು ಗಂಟೆ ಆದರೂ ಕೆಲಸ ಮಾಡಿ ತಮ್ಮ ಜೀವನವನ್ನು ನಡೆಸುತ್ತಾರೆ. ಯಾಕಂದರೆ ನನ್ನ ಅನುಭವ ಹೇಳುತ್ತೆ, ಈ ಗಡಿಯಾರದಿಂದ ನಾವು ಮತ್ತೆ ಕಲಿಯಬೇಕಾದ ಇನ್ನೊಂದು ವಿಷಯ ಏನಪ್ಪಾ ಅಂದರೆ, ನಮ್ಮ ವ್ಯಕ್ತಿತ್ವ ಗಡಿಯಾರದಲ್ಲಿರುವ ಸಂಖ್ಯೆಗಳು ಆಗಿರಬೇಕೇ ಹೊರತು ಕಾಲಕ್ಕೆ ತಕ್ಕಂತೆ ಬದಲಾಗುವ ಮುಳ್ಳುಗಳಾಗಬಾರದು. ಕಾರಣ ಇಷ್ಟೇ, ಮನುಷ್ಯನ ವ್ಯಕ್ತಿತ್ವ ಗಡಿಯಾರದ ಸಂಖ್ಯೆಗಳಂತೆ ಒಂದೇ ರೀತಿ ಇರಬೇಕು, ಆದರೆ ಕಾಲಕ್ಕೆ ತಕ್ಕಂತೆ ಬದಲಾಗುವ ಮುಳ್ಳುಗಳಾಗಬಾರದು. ಇದಕ್ಕೆ ಕಾರಣ ಇಷ್ಟೇ, ನಾವು ಸ್ನೇಹಿತರಲ್ಲಿ ಅಥವಾ ಬಂಧು ಮಿತ್ರರಲ್ಲಿ ಮಾತನ್ನು ಕೊಟ್ಟಾಗ ಮಾತಿನಂತೆ ನಡ್ಕೋಬೇಕು. ಅಂದರೆ ನಾವು ಗಡಿಯಾರದಲ್ಲಿರುವ ಸಂಖ್ಯೆಗಳಂತೆ ನಿಖರವಾಗಿ ಆಗಿರಬೇಕು. ಅದಕ್ಕೆ ಬದಲಾಗಿ ಕೆಲವರು ಏನು ಮಾಡ್ತಾರೆ, ಮಾತು ಕೊಡಬೇಕಾದ್ರೆ ಗಡಿಯಾರದ ಸಂಖ್ಯೆಗಳಂತೆ ಇರ್ತಾರೆ, ಆದರೆ ಮಾತು ಬದಲಾಯಿಸಬೇಕಾದ್ರೆ ಗಡಿಯಾರದಲ್ಲಿರುವ ಮುಳ್ಳುಗಳಂತೆ ಬದಲಾಗ್ತಾರೆ. ಇದು ತಪ್ಪು ಎನ್ನುತ್ತೆ ನನ್ನ ಅನುಭವದ ಮಾತು. ನೀವೇನಂತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಬಾಕ್ಸ್ ಹಂಚ್ಕೊಳ್ಳಿ. ಧನ್ಯವಾದಗಳು.